ಒಂದಕ್ಕೆ ಹೋಗಿದ್ದೀರಿ ಅಂತ ಹಿಂಗಂತಾರೆ ಗೊತ್ತು, ಹಿಂಗೆ ಯಾವ್ದೋ ಗೊತ್ತಿಲ್ಲ ನಂಗೆ. ಏನೋ ಚಮಚಿ.
ಚಮಚಿ. ಇದೇನು?
ಏನೋ ನನಗೆ ಗೊತ್ತಿಲ್ಲ.
ಗಿಫ್ಟ್.
ಗುಯ್ಸ್, ಇಲ್ಲ್ ನೋಡಿ ಗುಯ್ಸ್, ಇಲ್ಲ್ ನೋಡಿ ಗುಯ್ಸ್. ಎಲ್ಲೋತರ ಚಿನ್ನಿ?
ಚಾಕು.
ಶಾಪಿಂಗಾ? ಪಾಪ ಎದ್ದು ಬಿಟ್ಟು ಹಂಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ಡ್ರೆಸ್ಸು ಕೂಡ ಹಾಕಿಲ್ಲ ಅವಳು. ಬೇಡ, ರೂಮಲ್ಲೇ ಮಲ್ಕೊಬೇಕು ಅಂತ ಹಠ ಮಾಡ್ತಾ ಇದ್ದಾಳೆ ತಾನೇ ಚಿನ್ನಿ?
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮೇಕಪ್ಗೆ ಅಂತ ಲಾಂಗ್ ಡಿಸ್ಟೆನ್ಸ್ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಿ ಫಾರ್ the first time. Hemanth ಅವರು ನಾವು ಎಲ್ಲನೂ ಕೂಡ ಕಾರಲ್ಲಿ ಧರ್ಮಸ್ಥಳಕ್ಕೆ ಹೋಗ್ತಾ ಇರೋದು. ಆ್ಯಂಡ್ ಆ್ಯಕ್ಚುಲಿ ಸ್ವಲ್ಪ ಭಯನೂ ಕೂಡ ಇದೆ and at the same time ಖುಷಿನೂ ಕೂಡ ಇದೆ. ಹೇಗಿರುತ್ತೆ ಈ ವ್ಲಾಗ್ ಅಂತ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ.
ಫುಲ್ ನಿದ್ದೆ.
ಒಂದು 6 ಗಂಟೆ 7 ಗಂಟೆ ಟೈಮ್ಗೆ ಅವ್ರಿಗೆ ಅರಿಶಿನ ಇತ್ತು. ನನ್ನನ್ನು ಇಡು ಇಡು ಅಂತ ಹೇಳ್ಬಿಟ್ಟು ಕರೆದ್ರು. ನಾನು ನೋಡಿದ್ರೆ ಅಪರೂಪಕ್ಕೆ ಜೀನ್ಸ್ ಹಾಕೊಂಡು ಹೋಗ್ಬಿಟ್ಟಿದ್ದೀನಿ, ನೋಡಿದ್ರೆ ಅರಿಶಿನ ಇಡುವಂಥ ಸಿಚುವೇಶನ್ ಬಂತು. ಏನು ಮಾಡೋಕ್ಕಾಗಲ್ಲ, ಪರವಾಗಿಲ್ಲ ಬನ್ನಿ ಅಂತ ಅವ್ರು ಬಲವಂತ ಮಾಡಿದ್ರು. ಸರಿ ಪರವಾಗಿಲ್ಲ, ಹಂಗೆ ಮಾಡಲ್ಲ ಮಾಡಲ್ಲ ಅನ್ನಬಾರ್ದು ಅಂತ ಹೇಳಿ ನಾನು ಹೋಗಿ ಅರಿಶಿನ ಎಲ್ಲ ಇಟ್ಟು, ನಮ್ಮ ಶುಕಿ ಅಂತೂ ನೋಡ್ಕೊಂಡು ಏನೋ ಮಾಡ್ತಾವ್ರು ನಮ್ಮ ಮಮ್ಮಿ ಅಂತ ನೋಡ್ಕೊಂಡಿದ್ಲು. ಅವ್ರಿಗೆ ಏನೋ ಪ್ರೈವಸಿ ರೀಸನ್ಸಿಂದ ಫೋಟೋಸ್ನ ಹಾಕಬಾರ್ದು ಅಂತ ಹೇಳಿದರು. ಇನ್ನೂ ಒಂದು ಸ್ವಲ್ಪ ದಿವಸ ಆಗತ್ತೆ, ಅದಾದಮೇಲೆ ಅವ್ರು ಹೇಳಿದ್ಮೇಲೆ ನಾನು ಖಂಡಿತ ಎಲ್ಲ ಮೇಕಪ್ ವೀಡಿಯೋಸು ಫೋಟೋಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಎಷ್ಟು ಅದ್ಭುತವಾಗಿ ಬಂದಿತ್ತು ಅಂತಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಮೇಕಪ್ ಎಲ್ಲನೂ ಕೂಡ ಅಷ್ಟೇ. ಆಲ್ಮೋಸ್ಟ್ ಇವ್ರಿಗೆ ಶೂಟ್ಸ್ ಬಿಟ್ಟು 4 ಲುಕ್ಸ್ ವಿತ್ ಬ್ರೈಡಲ್ ಲುಕ್ ಸೇರಿ 4 ಲುಕ್ಸ್ ಆಗುತ್ತೆ ಒಟ್ಟುನು. 4 ಲುಕ್ಸಲ್ಲೂ ಕೂಡ ಡಿಫ್ರೆಂಟ್ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಅವರು ಕೂಡ ಅಷ್ಟೇ ಕಾಸ್ಟ್ಯೂಮ್ಸ್ನ ಅಷ್ಟೇ ಚೆನ್ನಾಗಿ ಪಿಕ್ ಮಾಡಿದರು. ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಕಾಸ್ಟ್ಯೂಮ್ಸ್ಗೆ, ಜ್ಯುವೆಲ್ಸ್ಗೆ ಎಲ್ಲದಕ್ಕೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಇದ್ದಿದ್ದಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು.
ಪಪ್ಪ ಹತ್ರ ಮಾತಾಡ್ತಾ ಇದ್ಯಾ?
ಪಾಪ.
ಎಲ್ಲಿದ್ಯಾ?
ಚಿನ್ನ ಪಾಪ.
Love you papa.
Movie ಪಾಪ.
Bye papa. Good night papa. ಮಾತಿದ್ರೆ ಬಾಯ್.
ತುಂಬ ಹೊಟ್ಟೆ ಹಸಿತಿತ್ತು. ಬ್ರೇಕ್ಫಾಸ್ಟ್ ಇಲ್ಲೇ ಪ್ರೊವೈಡ್ ಮಾಡಿದ್ದೀವಿ, ಆಚೆ ಹೋಗಬೇಡಿ ಅಂತಂದರು. ತುಂಬಾ ಸ್ವೀಟಾಗಿದ್ದರು, ಅವ್ರ ಬಗ್ಗೆ ಮಾತಾಡೋಂಗೆ ಇಲ್ಲ. ತುಂಬಾ ತುಂಬಾ ಸ್ವೀಟಾಗಿದ್ದರು, ತುಂಬ ಚೆನ್ನಾಗಿ ಮಾತಾಡ್ಸಿದ್ರು, ತುಂಬ ಚೆನ್ನಾಗಿ ನೋಡಿಕೊಂಡ್ರು ಕೂಡ. ನಮಗೂ ಖುಷಿ ಆಯಿತು. ನಮ್ಮದೇ ವೆಡ್ಡಿಂಗ್ ಥರ ಫೀಲ್ ಮಾಡಿಕೊಂಡು ನಾವು ಅಟೆಂಡ್ ಮಾಡಿಬಿಟ್ಟು ಬಂದ್ವಿ. ಆ್ಯಂಡ್ ಬ್ರೇಕ್ಫಾಸ್ಟ್ಗೆ ಬಂದ್ಬಿಟ್ಟು ಇಡ್ಲಿ ಮತ್ತು ಕೇಸರಿ ಬಾತ್, ವಡೆ, ಸಾಂಬಾರು, ಚಟ್ನಿ ಕೊಟ್ಟಿದ್ರು. ಚೆನ್ನಾಗಿತ್ತು ಅಷ್ಟೇ. ನನಗೆ ಆಚೆಗಡೆ ವೆಜ್ ಎಲ್ಲ ತಿನ್ನೋಕೆ ಆಗ್ತಾನೇ ಇಲ್ಲ ಇತ್ತೀಚೆಗೆ.
ನೋಡಿ ಗೈಸ್, ಹಿಂಗಿದ್ದೀನಿ ನಾನು ಜೀನ್ಸ್ ಜೊತೆಗೆ. ಇಲ್ಲಿ ಇಲ್ಲಿ ಬೈ
ಏ ಲಿಫ್ಟ್ ಓಪನ್ ಆಯ್ತು ಬರ್ರಿ.
ಕೇಳ್ರಿ, ಏನ್ ಮಾಡೋದು ಪಾಪ, ಅವ್ರು ಬಲವಂತ ಮಾಡಿದ್ರು ಅಂತ ಹಾಕಿಸ್ಕೊಂಡ್ರು.
ಹುಲ್ಲು ಬಂದ್ಬಿಡ್ತಾ ಇದ್ಲು.
ನೋಡಿ ಗೈಸ್, ಪೆಟ್ರೋಲ್ ಹಾಕ್ಸೋಣ ಅಂತ ಬಂದ್ರ ನಾವಿಲ್ಲಿ ಪೆಟ್ರೋಲ್ ಬಂಕ್ಗೆ. ಇಲ್ಲಿ ಯಾರು ಇಲ್ಲ ಪೆಟ್ರೋಲ್ ಹಾಕೋರು. ಅವರು ಕಸ ಗುಡಿಸ್ತಾ ಇದ್ದಿದ್ದ ಅಂಕಲ್ ಅವರು ಒಂದಕ್ಕೆ ಹೋಗಿದ್ದಾರೆ, ಬರ್ತಾರೆ ಇರಿ ಅಂತಂದ್ರು.
ಹಿಂಗೆ
ಹಿಂಗೆ ಒಂದಕ್ಕೆ ಹೋಗಿದ್ದಾರೆ ಅಂತ ಹಿಂಗಂತಾರೆ ಗೊತ್ತು, ಹಿಂಗೆ ಯಾವ್ದೋ ಗೊತ್ತಿಲ್ಲ ನಂಗೆ. ಏನೋ ಮಕ್ಳು ಬರ್ದೇ ಇರೋರು ಹಿಂಗಂತಾರಲ್ಲ ಹಂಗೆ ಒಂದಕ್ಕೆ ಹೋಗಿದ್ದಾರೆ ಇರಿ ಅಂದ್ರು. ಸರಿ ಆಯ್ತು ಅಂದ್ಬಿಟ್ಟು ವೇಟ್ ಮಾಡಿದ್ರಿ. ಫೈನಲಿ ಬಂದ್ರು. ಫುಲ್ ಟ್ಯಾಂಕ್ ಮಾಡಿಸ್ ಏನೋ ಹ್ಞೂ ಒಂಚೂರು ಮಾತಾಡ್ತಾ ಇಲ್ಲ ರೀ.
ನಿಮ್ಮನ್ ರೆಸ್ಪಾಂಡೇ ಮಾಡ್ತಾಳ, ಓವರ್ ಆಕ್ಷನ್ ಆಡ್ತಾಳೆ ಅಮ್ಮ.
ಹಂಗೆ ಏನಂತ ಕೇಳ್ತಾ ಇದ್ರು ಉಸಿರೇ ಇಲ್ಲ. ಇಲ್ಲಿ ಫುಲ್ ಟ್ಯಾಂಕ್ ಪೆಟ್ರೋಲ್ ಮಾಡಿಸ್ತಾ ಇದಾರೆ. ಎಷ್ಟು ದುಡ್ಡಾಗುತ್ತೋ ಗೊತ್ತಿಲ್ವೇ. ಟಿಕ್ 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 tick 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 ಆಗೋಯ್ತು. 1000 2000 ಆಗೋದಾಯ್ತು. ಏ ಸುಖಿ, ಏನ್ ಹಾಕ್ಸ್ತಾ ಇರೋದು? ಸುಖಿ, ಏನ್ ಹಾಕ್ಸ್ತಾ ಇರೋದು?
ಏನ್ ಇಷ್ಟೊಂದಾಗೋಯ್ತು
ಕಟ್ಟೆ.
ಪೆಟ್ಟಲ್ ಏನ್ ತಿಂತಾ ಇರೋದು?
ಬ್ರೋ?
ಏನ್ ತಿಂತಿರೋದು?
ಏನ್ ಇಷ್ಟೊಂದಾಗೋಯ್ತು?
ಪುಪ್ಪಲಿ.
ಪುಪ್ಪುಲಿ, ಕಲ ಕಲ ಪುಪ್ಪುಲಿ.
ಕಲಕಲ.
ಯಾಕೆ ಕೊತ್ತಿದ್ದು?
ಯಾರ್ ಕೊಡ್ತಿದ್ದ
ಚಿಕ್ಕಿ.
ಯಾವ ಚಿಚ್ಚಿ?
ಇದು.
ಏನ
ಇದು? ನಾನೇನು ವಸ್ತುನ ಇದು ಅದು ಅನ್ನಕ್ಕೆ?
ಚಿಚಿ ಹೆಸ್ರೇನು?
ಚಮಚಿ.
ಚಮ್ಚಿ.
ಇದನ್ನು.
ಏನೋ ನನಗೆ ಗೊತ್ತಿಲ್ಲ.
ಯಾರು? ಏನು
ಜಿಪಿ.
ನಿಂಗೆಲ್ಲ ಗೊತ್ತು ಕಲಕ.
ಚಮ್ಚಿ ಚಿಚಿ ಎಲ್ಲಿ? ಇಲ್ಲೋಡಿ ಗೈಸ್, ಇಲ್ಲೋಡಿ ಗೈಸ್, ಇಲ್ಲೋಡಿ ಗೈಸ್. ಏ ಗೊಗ್ಗ,
ಪಾಪ.
ಪಪ್ಪ ಕಾ ಕೊಡಪ್ಪ. ಏ ಪಪ್ಪ, ಅಲ್ಲಿ ನೋಡಲ್ಲಿ ಪಪ್ಪ, ಬಾಯ್ಲಿ ಮಗು ಕರೀತಾವಳೆ.
ಟಾಪ್ ಅಪ್ ಮಾಡ್ಬೇಕಾ?
ಕಂದ.
766 ರೂಪಾಯಿ.
ಓಹೋ ದೀಪು ಕೊಟ್ಬಿಡ್ ದೀಪು.
ಏಯ್
ಇಕ್ಕು ಫೋನು ನೋಡಿದ್ರ ಗೈಸ್, ತಂಗಿ ಅಂತೆ ತಂಗಿ. ಪೆಟ್ರೋಲ್ ಹಾಕ್ಸಕ್ಕಾಗಲ್ವಾ?
ನಾನ್ ದುಡಿಯೋದ್ 4 ಕಾಸು ಗೈಸ್, ಅದ್ರಾಗೂ ಇದನ್ನ ಹಾಕಿದ್ರೆ.
ಅದ್ರಲ್ಲೂ ಕ್ವಶನ್ ಕೇಳ್ತವ್ರೆ, ಪೇಮೆಂಟ್ ಹೆಂಗ್ ಹಂಚ್ಕೋತೀರಾ, ಇಬ್ರು ಒಟ್ಟಿಗೆ ಮೇಕಪ್ ಹೋಗ್ತಿರಲ್ಲ, ನೀವೆಷ್ಟ್ ಎತ್ಕೊಂತೀರಾ ಅಷ್ಟೇ.
ನನ್ಗೂ ಕೇಳಿದ್ರು, ನಾನ್ ಮಾಡಿದ್ ನಾನ್ ಎತ್ಕೊಂತೀನಿ, ಅವಳು ಮಾಡಿದ್ ಅವಳು ಎತ್ಕೊಂತಾಳೆ ಅಷ್ಟೇ. No compromise.
ಅಷ್ಟೇ ಗೈಸ್. ದುಡ್ಡಿನ ವಿಚಾರ ಅಂತ ಬಂದ್ರೆ ಅಕ್ಕ ತಂಗಿ ಏನು ಇಲ್ಲ ಗೈಸ್.
ಆದ್ರೆ ಕೊಡ್ಸೋದು ತಿನ್ನೋದೆಲ್ಲ ಮಾಡ್ತೀವಿ.
ನಂದು ಅದು ಬೇರೆ, ಹಾ ತಿಂಡಿ ವಿಚಾರ ಎಲ್ಲ ಬೇರೆ, ಅದ್ರಲ್ಲೇನು ನಾವು ತಲೆ ಕೆಡ್ಸ್ಕೊಳಲ್ಲ.
ಊಟ ಯಾವಾಗ ಅವಳೆ ಕೊಡ್ಸ್ತಾಳೆ, ನಾನೇನೋ ಸ್ನಾಕ್ಸ್.
ನೋಡಿ ಗೈಸ್, ಕಾಸು ಕೊಡ್ಬೇಕಂತೆ, ಮತ್ತೆ ಸಿಗ್ತೀನಿ.
ಕೊಡಿಲಿ ಬೇಗ
ಫುಲ್ಲು ದಿಂದೆ ಗೈಸ್ ಶುಕಿಗೆ.
ತಗೊಂಬತ್ತೀನಿ, ಇಲ್ಲೇ ಕುತ್ಕೊಂತೀರಾ?
ಯಾಕೆ ನಾವು ಬರ್ಬಾರ್ದಾ? ಚಿನ್ನಿ ಅವಳೆ ಅಂತನಾ?
ಮಗ ಅವಳಲ್ಲ.
ಇಲ್ಲಿ ಕಬ್ಬಿನ ಜ್ಯೂಸ್ ಇದೆ ಅಂತ ನಿಲ್ಸಿದ್ವಿ, ಏನ್ ಕಾಂಚಿಲ್ಲ. ಮೂತಿಯಲ್ಲಿ ಕುಡಿಬೇಕು. ಏ ಮೂತಿಯಲ್ಲಿ ಕುಡಿ.
ಏ ಕುಡಿ.
ಊಟ ತಿನ್ನೋಣ ಅಂತ ಬಂದ್ರೆ ಇವಳು ಫಿಶ್ ನೋಡ್ಕೊಂಡೆ ಅವಳೆ ಗೈಸ್. ಇವಳು ನೋಡ್ರಿ, ಅವಳು ನೋಡಕ್ ಎಷ್ಟು ಫಿಶ್ ಬಂದೈತೆ
ನೋಡ್ತೀನಿ, ನಿನ್ನೆ ನೋಡಕ್ ಬರ್ತಾ ಇರೋದು.
ನೋಡು.
ಸೋಡೋಣ ಅಂತ ತಗೊಳಲ್ಲ.
ಎರಡ್ ಕೊಡಿ, ಏನು ಎಕ್ಸ್ಟ್ರಾ ಮಿಕ್ಸ್ ಮಾಡ್ತಾರೆ ಕಲರು ಫ್ಲೇವರ್ ಏನೋ.
ಅಂದರೆ
ನೀನೇನ್ ಬಲೆ ಕುಡ್ದ್ಬಿಟ್ಟ? ನಾನು ಇವಾಗ ಜೋಳ ಅದು ಇದು ಎಲ್ಲ ತಿಂದ್ವಿ, ಒಂದೂ ಚೆನ್ನಾಗಿರ್ಲಿಲ್ಲ, ಒಂದ್ರಲ್ಲೂ ಉಪ್ಪೇ ಇಲ್ಲ. ಮಂಕಿಗೆ ಭಯ ಬಿತ್ಕೊಂಡು ಓಡಾಡೋದಾಗೋಗೈತ್ ಗೈಸ್. ನನಗೆ ಭಯ ಆಗ್ತಾ ಇದೆ ಪಾಪ, ಅದು ಓಡಾಡ್ತಾ ಇದೆ. ಮಾಮ್ಸ್ ಮ್ಯಾಜಿಕ್ ಕೊಟ್ರೆ ನೋಡ್ರಿ ಗೈಸ್, ಎಲ್ಲ ಬಿಸಾಕ್ಬಿಟ್ಟು ಹೋಗಿದೆ. ಅದಕ್ಕೆ ಇಷ್ಟ ಆದಂಗಿಲ್ಲ. ನೀರ್ ಬೇಕಾ?
ಫಾರ್ the first time ಕಾರಲ್ಲಿ ಮುಂದೆ ಕೂತ್ಕೊಂಡು ನಾನೇ ಘಾಟ್ ಸೆಕ್ಷನ್ ಒಳಗಡೆ ಎಲ್ಲ ನೋಡಿಕೊಂಡು ಬಂದಿದ್ದು ಧರ್ಮಸ್ಥಳಕ್ಕೆ ಫಸ್ಟ್ ಟೈಮ್. ಹಂಗೋ ಹಿಂಗೋ ಬಂದು ರೀಚ್ ಆದ್ವಿ. ಹೇಮಂತ್ ಅವ್ರು ಸುಮಾರು ಸತಿ ಬಂದಿದ್ದಾರೆ, ಗಾಡಿಯಲ್ಲಿ ಬೇಕೋ ಕಾರಲ್ಲಿ ಬೇಕೋ ಏನೇಂದ್ರಲ್ಲಿ ಬೇಕೋ ಬಂದಿದ್ದಾರೆ. ಬಟ್ ಆದರೆ ನಾನು TT ಅಥವಾ ಬಸ್ಸು ಬಿಟ್ಟು ಇನ್ನೇಂದ್ರಲ್ಲೂ ಮಲ್ಕೊಬಿಡ್ತಿದ್ದೆ. ಅದರಲ್ಲೂ ಇವರೆಲ್ಲ ಭಯ ಇಕ್ಸ್ತಾ ಇದ್ದಿದ್ದು ನೋಡಿದ್ರೆ ನಮ್ಮ ಮನೆಯಲ್ಲಿ ಘಾಟ್ ಸೆಕ್ಷನ್ನು ಹಾಗೆ ಹಿಂಗೆ ಅಂತ ಆ ಥರ ಎಲ್ಲ ಭಯ ಪಡೋಂಥದ್ದು ಏನೂ ಇಲ್ಲ, ಆರಾಮಾಗಿ ಬರಬಹುದು. ನಿಧಾನಕ್ಕೆ ಪೇಷನ್ಸಿಂದ ಹುಷಾರಾಗಿ ಬರಬೇಕು ಅಷ್ಟೇನೆ.
ಟ್ರೈ ಮಾಡ್ಬೋದು, ಆರಾಮಾಗಿ ಟ್ರಾವೆಲ್ ಮಾಡಿಕೊಂಡು ಬರ್ಬೋದು. ಒಬ್ಬರೇ ಡ್ರೈವರ್ ಅಂದರೆ ಸ್ವಲ್ಪ ಸ್ಟ್ರೆಸ್ ಆಗುತ್ತೆ ಅಷ್ಟೇ, ಬಿಟ್ಟರೆ ಇನ್ನೇನು ಇಲ್ಲ. ಈಸಿಯಾಗಿ ಅಲ್ಲಿ ಇಲ್ಲಿ ನಿಲ್ಲಿಸ್ಕೊಂಡು ಬರ್ಬೋದು. ಫೈನಲಿ ಧರ್ಮಸ್ಥಳ ಎಂಟ್ರೆನ್ಸನ್ನು ನೋಡಿ ತುಂಬ ತೃಪ್ತಿ ಆಯಿತು ನನಗಂತೂ. ಹೋಟೆಲ್ ಬಂದು ಸೇರಿದ್ವಿ ಅಂತಂದ್ಬಿಟ್ಟು.
ಫೈನಲಿ ಒಂದು ಲೊಕೇಶನ್ ರೀಚ್ ಆದ್ವಿ. ನಾನು ಮುಂದೆ ಕರ್ಕೊಂಡೋಗಿ ಎಕ್ಸ್ಟ್ರಾ ಎಕ್ಸ್ಟ್ರಾ ಹೋಗಿ ಬೈಸ್ಕೊಂಡು ತಿರುಗಿ ಬರ್ತಾ ಇದ್ರಿ. ಆ್ಯಂಡ್ ಫೈನಲಿ ಇಲ್ಲಿ ರೂಮ್ಗೆ ರೀಚ್ ಆದ್ವಿ. ಹೋಗಿ ಸ್ವಲ್ಪ ರೆಸ್ಟ್ ಮಾಡಬೇಕು, emergency rest required. Full tired ಆಗ್ಬಿಟ್ಟಿದೆ. ಫುಲ್ ಅಂದರೆ ಬಾ ಯಾಕೆ ಹೇಳ್ತೀರ ಹಂಗಾಗ್ಬಿಟ್ಟಿದೆ. ನಮ್ಮ ಚಿನ್ನಿ ಇವಾಗ ತಾನೇ ಎದ್ದೇಳಿದ್ಲು ಬಂಗಾರಿ. ಹೋಗಿ ಇವಾಗ ನಾವು ಹೊಲ್ಕೊಂತೀರಿ. Bye friends. ನೋಡಿ ಗೈಸ್, ಊಟ ತಿನ್ನೋಕೆ ಬಂದಿದ್ದೀವಿ ಇವಾಗ. ಇಲ್ಲಿ ನೋಡ್ರಿ, ಕಾಡ್ ತರ ಇದೆ ಇಲ್ಲಿ. ಹೆಂಗಿರ್ ಜೀವನ ಮಾಡ್ತಾರೋ ದೇವ್ರಣೆ, ನಂಗಂತೂ ಗೊತ್ತಿಲ್ಲ.
ಏ ಚೆನ್ನಾಗಿರ್ತೈತಿ ಇನ್ನ ಜನಗಳ ಮಧ್ಯೆ ಇರೋ ಬದಲು ಪ್ರಾಣಿಗಳು ಪಕ್ಷಿಗಳ ಮಧ್ಯೆ ಗಿಡಗಳ ಮಧ್ಯೆ ಇದ್ರೆ ಎಷ್ಟು ಚೆನ್ನಾಗಿರ್ಬೋದು.
ಶೆಲಿ ಶೆಲಿ ನಮ್ ಚಿನ್ನಿ ನೋಡಿ, ಕಂದಮರಿ. ರೆಡಿಯಾಗಿ ಬಂದ್ವಿ, ಧರ್ಮ ದರ್ಶನ ಮಾಡ್ಕೊ ಬರೋಣ ಅಂತ ಹೊರಡ್ತಾ ಇದೀವಿ.
ಧರ್ಮಸ್ಥಳಕ್ಕೆ ಬಂದಿದ್ವಿ.
ಏನ್ ಬಿಸಿ ಗೈಸ್, ಕುದೀತೈತೆ ಕೊತ ಕೊತ ಅಂತ, ಕೊತ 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 ಅಂತ ಬೆಂದಿ.
ದಗ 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 ಎಂದು ಉರಿಯುತ್ತಿದೆ ಅಮ್ಮ.
ಓ ಸಾಧ್ಯವೇ ಇಲ್ಲ.
ಇಲ್ಲಿ ಏನ್ ಜಿಲುಗ್ಲು ನೋಡು, ಸಾಧ್ಯ ಇಲ್ಲ.
ನೋಡ್ತಾ ಇದೀನಿ ಬಾರಿ. ಹೋಗಿ ದರ್ಶನ ಮಾಡ್ಕೊಂಡ್ ಬರ್ತೀವಿ ಗೈಸ್, ಮತ್ತೆ ಸಿಗ್ತೀವಿ.
ಸಾಂಗ್ ನೋಡಿ ಗೈಸ್. ಹಿಂಗ್ ಅಪ್ಪ ಏನೇ ಇದು ಹಿಂಗ್ ಸುಡ್
ಹಿಂದೂ
ಬೆಂದೋದ್ರಿ
ನಡಿ.
ಕೊಡುಲಿ ಹಿಂಗ ಮಾಡೆ.
ಬಿಸ್ಲಂದ್ರೆ ಇಂದ ಕುಡಿ. ಮತ್ತೇನ್ ಬೇಕು? ತೊಂತೀನಿ ಅಂತೀರ. ಇವ್ರ ಮಗ್ದಲ್ ಸೆಕೆ ನೋಡಿ ಗೈಸ್.
ಊಸ್ಟ್ ಆಗ್ಬಿಟ್ಟಿದೀನಿ ಗೈಸ್.
ಇಂದ ನಿಂದು ಇಂದ.
ಎಷ್ಟಾಯ್ತು?
ಬರೋಣ ಇದು
ಎಷ್ಟಿದು?
ಯಾರು ಕೊಡ್ಸಿದ್ದು? ಕಿಚ್ಚಿ ಕೊಚ್ಚಿದ?
50,000 ರೂಪಾಯಿ ಐಸ್ ಕ್ರೀಮ್ ಇದು.
ಫೆನ್ಸ್ ತೋರ್ಸು.
ಖುಷಿ.
ಸೂಪರ್. ನಾನು ಶೇಕಿಂಗ್ ಆತೈತೆ, ನಾನು ತಿನ್ಬೇಕು ಗೈಸ್. Bye guys.
ಬಾಯ್. ದರ್ಶನ ಎಲ್ಲ ಮುಗೀತು, ಇವಾಗ ಹೊರಡ್ತಾ ಇದೀವಿ ನಾವು. ಏನಿದ್ರು ಚೌಟ್ರಿ ಹತ್ರ ಹೋಗ್ಬಿಟ್ಟು ನಮ್ಮ ಲಗೇಜ್ ಎಲ್ಲ ತಗೊಂಡು ಪೇಮೆಂಟ್ ತಗೊಂಡು ಮನೆಗೆ ರಯ್ಯ ಅಷ್ಟೇನೆ. ಶುಕಿ ನೋಡಿ ಐಸ್ ಕ್ರೀಮ್, ಅದೇನೋ ಐಸ್ ಕ್ರೀಮ್, ಏನು ಐಸ್ ಕ್ರೀಮ್ ಕೊಟ್ರು ತೆಗ್ದಿದೆ, ಫ್ರಿಜ್ಜಿಂದ ತೆಗ್ದಿದೆ, ಪುಸ್ ಅಂತ ಕರ್ಗೋಗ್ತಾ ಇದೆ. ಈ ಬಿಸಿಲಲ್ಲಿ ಒಟ್ಟಲ್ಲಿ ಟೆಂಪ್ರೇಚರ್ ಮಾತ್ರ ಹೆವಿ ಆಗಿದೆ, ಆಗ್ತಾನೆ ಇಲ್ಲ, ಒಂಚೂರು ಆಗ್ತಾ ಇಲ್ಲ. ಕಂದಮರಿ ನೋಡಿ ಹೆಂಗ್ ತಿಂತಾ ಇದ್ದಾಳೆ. ಕಂದಮರಿಯ ಚಿನ್ನಿಮರಿಯ ಅಬ್ಬಬ್ಬಬ್ಬಬ್ಬಬ್ಬ. ಚಿಕ್ಕಿ. ನೋಡಿ ಗೈಸ್, ಒಬ್ಳೆ ಮಟ್ಕ ಸೋಡ ಕುಡಿತಾ ಇದ್ದಾಳೆ. ಚೆನ್ನಾಯ್ತಾ?
It's nice. ಚೆನ್ನಾಯ್ತಲ್ಲ?
ಗೈಸ್, ಸಕ್ಕತ್ತಾಗಿದೆ ಬೇಲ್ ಮಾತ್ರ. ಕಳ್ಳ ನೋಡಿ.
ಇಲ್ಲ ಬ್ರೋ, ಬರಲ್ಲ ನಾನು. ಮದುವೆ ಐತೆ ನಮ್ಮ ತಂಗಿದ. ನೀವು ಕುಡಿದೀನಿ, ಕುತ್ಕರೆ ಕುತ್ಕರೆ ಸ್ವಲ್ಪ.
ಬಜ್ಜಿ, ಟೀ, ಕಾಫಿ ಕುಡಿಯೋಣ ಅಂದ್ರೆ ನಮ್ಮ ದೀಪು ಜ್ಯೂಸ್ ಇಲ್ದಿರೋ ಒಂದು ಕ್ಷಣ ಇರಲ್ಲ.
ಜ್ಯೂಸು ರೆಡ್ ಬುಲ್ ಬೇಕಾ? ನಿಂಗೆ ಅದು ಕುಡಿ ಬರ್ನಿ. ಅದು ರೆಡಿ, ಅದು ಕುಡಿ ಬರ್ತೀನಿ.
ಏನ್ ಫ್ರೆಂಡ್ಸ್ ಫುಲ್
ನೋಡಿ.
ಆ.
ಚಿನಿ ಅದಿಸ್ಕೊ ಚಿನಿ, ಚೆನ್ನಾಗಿರ್ತೈತೆ. ಇದು ನಾನು ಇಸ್ಕೊತೀನಿ.
ಚೆನ್ನಾಯ್ತಾ ಬಜ್ಜಿ?
ಅದೇ ಇದು
ಚೆನ್ನಾಯ್ತಾರ?
ಅದೇನನ್ನೋದುಗನು ಕಳೆ ಬೀಜದು
ಏನ್ ಚಿಕ್ಕಿ.
ಚಿಕ್ಕಿ ಅದು.
ನೀನ್ ಚಿಕ್ಕಿಯಾಗಿ ಚಿಕ್ಕಿ ಹೆಸ್ರೇ ಮರ್ತೋಗಿದ್ಯಾ? ಚಿಕ್ಕಿ ಅದು.
ಏನ್ ಬೇಕು ಹೇಳು.
ಕನ್ನಡದಾಗ ಏನೋ ಅಂತಾರಲೇ.
ಕಳಾಯಿ ಬೀಜ ಬರ್ಪಿ.
ಅಷ್ಟೇ.
ಇನ್ನೇನು ಅನ್ನಲ್ಲ, ಕಳಾಯಿ ಬೀಜ ಬರ್ಪಿ ಅನ್ನೋದು ಅಷ್ಟೇ ತಾನೇ ಚಿನ್ನಿ? ಇಲ್ಲ ಹಂಗೆ ಯಾವಾಗ
ಇಲ್ಲ ಇದಿಲ್ಲ ಇದ್ರದ್ದು.
ಪಾರ್ಕಿಂಗ್ಗೆ ಗತಿ ಇಲ್ಲ ಇದಕ್ಕೆ. ಹಾ ನೋಡಿ ಗೈಸ್, ಊಟ ತಿನ್ಸ್ರೆ ತಿಂದಿಲ್ಲ, ಜ್ಯೂಸ್ ಬೇಕು ಅಂತ ಪಿಂಕ್ ಜ್ಯೂಸ್ ತಗೊಂಡಿದ್ದಾಳೆ. ಅಯ್ಯ, ಇವ್ರಪ್ಪ ಇವಳು ಆಡ್ದಂಗೆಲ್ಲ ಕುಣ್ಕೊಂಡು
ಏಯ್ ಕುಡಿಯ, ಬೇಗ ಹೋಗೋಣ ಮನೆಕ.
ಅದ್ರೊಳಗಡೆ ಇಕ್ಕಿ ಕುಡಿಕಂದ.
ಏಯ್ ಇಕ್ಕು, ಎಳ್ಕೋ.
ಹಾ ಹೇಳಿ.
ಎಳಿ, ಇನ್ನೂ ಎಳ್ದಿಲ್ಲ ಎಳ್ದಿಲ್ಲ.
ಎಳಿತಾವಳೆ.
Hi, good morning. ನಾನು ರಾತ್ರಿ ಬಂದು ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿತ್ತು. ಬಂದು ಅದು 3 o'clockಗೆ ಎದ್ದು ಮೇಕಪ್ ಮಾಡಿತ್ತು. ವಿಪರೀತ ಅಂದರೆ ವಿಪರೀತ ಟಯರ್ಡ್ ಆಗಿಬಿಟ್ಟಿತ್ತು. ನಿದ್ದೆನೇ ಮಾಡಲಿಲ್ಲ ನಾನು. ಇವರೊಬ್ಬರೇ, ನಮ್ಮ ಮಮ್ಮಿಗೆ ಕಾಲ್ ಮಾಡಿದೆ ಮಧ್ಯದಲ್ಲಿ, ಮಾಡಿದ್ರೆ ಬೇಡ ಬೇಡ ನಿದ್ದೆ ಮಾಡಬೇಡ ಮಾತಾಡ್ಸ್ಕೊಂಡಿರು ಅಂತ ಬೇರೆ ಹೇಳ್ಬಿಟ್ರಾ.
ನನಗಂತೂ ಒಂದೇ ಥರ ಟೆನ್ಷನ್ನು, ನಿದ್ದೆನೇ ಬರ್ತಾಯಿದೆ, ಆದರೆ ನಿದ್ದೆ ಮಾಡ್ತಾಯಿಲ್ಲ, ಹೀಗಿತ್ತು. ಹಾಗಾಗಿ ನನಗೆ ವಿಪರೀತ ಟಯರ್ಡ್ ಆಗೋಯ್ತು. ಆಲ್ಮೋಸ್ಟ್ ನಾವು ಮನೆಗೆ ಬರೋಷ್ಟ್ರಲ್ಲಿ 10 ಗಂಟೆ ರಾತ್ರಿ ಆಗಿತ್ತು. ಬಂದಿದ ತಕ್ಷಣ ಹಾಗೆ ಟಕ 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 ಅಂತಂದ್ಬಿಟ್ಟು ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಮುಖ ಎಲ್ಲ ತೊಳ್ಕೊಂಡು ಹಂಗೆ ಮಲ್ಕೊಂಡ್ವಿ. ಈಗ 7 o'clock ಆಗಿದೆ ಟೈಮು ಬೆಳಗ್ಗೆ. ಅದೇನೋ ಅಭ್ಯಾಸ, 7 ಗಂಟೆಗೆ ಎದ್ದು ಎದ್ದು ಅಭ್ಯಾಸ ಆಗಿಬಿಟ್ರೆ ಅದು ಅದೇ ಟೈಮ್ಗೆ ಎಚ್ಚರಿಕೆ ಆಗಿಬಿಡತ್ತೆ, ಏನೂ ಮಾಡೋಕ್ಕಾಗಲ್ಲ. ನೋಡೋಣ, ಮಧ್ಯಾಹ್ನದ ಮೇಲೆ ಇಲ್ಲಿ ಒಂದು ಸ್ವಲ್ಪ ಕೆಲಸ ಇದೆ, ಈಗ ಹೋಗಿ ನಾಷ್ಟ ಮಾಡಬೇಕು. ನಮ್ಮ ಅತ್ತೆಯವರೆಲ್ಲ ಹೂವು ಕೀಳಕ್ಕೆ ಹೋಗಿದ್ದಾರೆ. ಆ್ಯಂಡ್ ನಮ್ಮ ರಿಲೇಟಿವ್ಸ್ ಅವ್ರದ್ದು, ಅಂದರೆ ಹೇಮಂತ್ ಅವ್ರ ರಿಲೇಟಿವ್, ಈಗ ನಮ್ಮ ರಿಲೇಟಿವ್ಸು ಕೂಡ ಹೌದು, ಹೇಮಂತ್ ಅವ್ರ ರಿಲೇಟಿವ್ಸ್ ಅವ್ರದ್ದು, ಅಂದರೆ ಹೇಮಂತ್ ಅವ್ರ ನಮ್ಮ ಮಾವ ಇದ್ದಾರಲ್ಲ, ನಮ್ಮ ಮಾವ ಅವರ ದೊಡ್ಡಪ್ಪನ ಮಗಳ ಮಗಳ ಮದುವೆ, ಮತ್ತು
ಚಿಕ್ಕಪ್ಪ.
ಚಿಕ್ಕಪ್ಪನ ಮಗಳ ಮಗಳ ಮದುವೆ ಇವಾಗ. ಅವ್ರು ನೋಡಿ ನಿದ್ದೆ ಮಾಡ್ತಾವ್ರೆ, ಆದರೂ ಇವಳು ತಪ್ಪು ಹೇಳ್ತಾವಳೆ ಅಂತ ಎಷ್ಟು ಜನ ಕಾನ್ಸಂಟ್ರೇಟ್ ಮಾಡಿ ನೋಡ್ತಾ ಇದ್ದಾರೆ. ಇದೆ 3 and 4, 3, 4ನೇ ತಾರೀಕು ಅವ್ರ ಮದುವೆ ಇರೋದು. ಇವತ್ತು ಅರ್ಶಿಣ ಇದೆಯಂತೆ, ಬೆಳಗಿಂದ ಅರ್ಶಿಣ. ನಮ್ಮ ಅತ್ತೆ ನಾನು ಹೂವು ಕೀಳಕ್ಕೆ ಹೋಗ್ತಾ ಇದ್ದೀನಿ, ಹೋಗಿ ಅರ್ಶಿಣ ಇಟ್ಬಿಟ್ಟು ಬಂದ್ಬಿಡು ಅಂತ ಹೇಳಿದ್ರು. ಸರಿ ಆಯಿತು, ಪರವಾಗಿಲ್ಲ, ಹೋಗಬೇಕು. ಇನ್ನು ಹಂಗೆಲ್ಲ ನಾವು ಸ್ಟ್ರೆಸ್ ಆಗ್ತಿದೆ ಹಾಗೆ ಹಿಂಗೆ ಅಂತೆಲ್ಲ ನಾವು ಹೇಳಬಾರ್ದು ಇಂಥ ವಿಷಯದಲ್ಲಿ. ನಾನು ಹೋಗ್ತೀನಿ ಅಂತ ಅಂದ್ಬಿಟ್ಟು ಎದ್ದೇಳಿದ್ದೀನಿ. ಹೋಗಿ ಈಗ ಚೆಕ್ ಅಂತ ಫ್ರೆಶ್ ಅಪ್ ಆಗಿಬಿಟ್ಟು ರೆಡಿಯಾಗಿ ಅದನ್ನು ಮತ್ತೊಂದು ವೀಡಿಯೋದಲ್ಲಿ ಕಂಪ್ಲೀಟಾಗಿ ನಾನು ತೋರಿಸ್ತೀನಿ. ಕಂಪ್ಲೀಟಾಗಿ ತೋರ್ಸೋಕ್ಕಾಗುತ್ತೋ ಇಲ್ವೋ ಅವ್ರ ಪರ್ಮಿಷನ್ ಕೇಳಿ ಆಮೇಲೆ ನೋಡೋಣ, ಇಲ್ಲದೇ ಇದ್ದರೆ ಇಲ್ಲ, ನಾನು ಏನು ಮಾಡ್ತೀನಿ ಹೇಗಿರುತ್ತೆ ಅಂತ ಮಾತ್ರ ವೀಡಿಯೋಸ್ನ ಮಾಡ್ತೀನಿ ಖಂಡಿತ. ಆ್ಯಂಡ್ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ. Then take care, bye bye, lots of love.
ಎಳಿತಾ ಇಲ್ಲ.
ಡಿಗ್ರಿಗಳು ಕಮ್ಮಿ ಆಗ್ತವೆ.
ಇಲ್ಲ ಇಲ್ಲ, ಎಳಿತಾ ಇಲ್ಲ. ಎಳ್ದಿಲ್ಲ ನೋಡಿ, ಹಿಂಗೆ ಎಳಿದು.
ನೀನ್ ಸುಮ್ಮನೆ.